ಇಲ್ಲಣ್ಣ, ನನಗೆ ಕಾರ್ ಆಕ್ಸಿಡೆಂಟ್ ಆಗಿಬಿಟ್ಟು ನಾನು ಉಳಿದಿದ್ದೇ ಹೆಚ್ಚು. ಒಂದು ತಿಂಗಳ ಮೇಲೆ 5 ದಿವಸ ಆಯಿತು, ಕಾರು ಮುದ್ದೆ ಆಗ್ಬಿಟ್ಟೈತೆ. ಅದು ಹೆಂಗೆ ಉಳ್ಕೊಂಡು ಆ ದೇವ್ರಿಗೆ ಗೊತ್ತು. ಆ ಗಾಡಿ ನೋಡ್ಬಿಟ್ರೆ ನೀವು ಇಲ್ಲ ಬದುಕವ್ರ ಅನಿಸ್ತೈತೆ. ಹೆಂಗೆ ಉಳ್ಕೊಂಡಿದ್ದೀನಿ? ಒಂದು ತಿಂಗಳ ಮೇಲೆ 5 ದಿವಸ ಆಯಿತು. ಆ ಇದ್ರೊಳಗಿದ್ದೇ ಇತ್ತು. ನಮಗೂ ವರ್ತೂರ್ ಪ್ರಕಾಶ್ ನಾನೇನು ಹುಡುಗನೇ ಅಣ್ಣ.
ಅಲ್ಲ ಸರ್, ನಿಮ್ದು ಯಾವ್ದೋ ನಿಮ್ಮ ಸಂಬಂಧಿಕ ಜಮೀನು ಅವ್ರು ಮಾರಾಕ್ಬಿಟ್ಟು ದುಡ್ಡು ತಗೊಂಡಾರ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದ್ರು.
ಅದೆಲ್ಲ ಸುಳ್ಳಣ್ಣ, ಸುಮ್ಮನೆ ನೂರೊಂದು ಹುಟ್ಟಿಸ್ತಾ ಇರ್ತಾರೆ.
8 ಕೋಟಿ ರೂಪಾಯಿಗೆ ಮಾರಾಕ್ಬಿಟ್ಟು. ಅಲ್ಲ ಸರ್, ಜಮೀನು ಹೇಳ್ಕೊಂಡ್ರೆ ಬಂದು ಹೇಳ್ರು ಸರ್.
ಜಮೀನು
ಯಾರು ಕೊಟ್ಟಿದ್ದು ಅವರೇ ಬಂದು ಹೇಳ್ರು ಅದನ್ನ.
ಹೇಳಿ ಎದುರುಗಡೆ ಕರೆಸಿ, ಹಂಗೇನಾದ್ರು ಇದ್ರೆ ನಾನು ಇದು ಮಾಡಿಕೊಡ್ತೀನಿ.
ನಿಮ್ಮ ಹತ್ರ ನಿಮ್ಮ ನೇತೃತ್ವದಲ್ಲ ಹಂಗಾಗಿರೋದು ಅಂತ.
ಇಲ್ಲ ಅಣ್ಣ, ಅದೆಲ್ಲ ಸುಳ್ಳಣ್ಣ. ಸುಮ್ಮನೆ ಬೆಕ್ಕೋಯ್ತು ಅಂತಂದ್ರೆ ಹುಲಿ ಹೋಯ್ತು ಹುಲಿ ಹೋಯ್ತು ಅಂತಾರೆ.
ಅಗ್ರಿಮೆಂಟ್ ಹಾಕ್ಕೊಟ್ರೆ ಅಲ್ಲಲ್ಲ ಸರ್, ಅಗ್ರಿಮೆಂಟ್ ಹಾಕ್ಕೊಟ್ರೆ ಜಮೀನೇ ಮಾರಾಕ್ಬಿಡೋದಲ್ಲ ಹೆಂಗ್ ಸರ್ ಪಾಪ.
ತಪ್ಪಣ್ಣ, ಅವೆಲ್ಲ ಹೇಳ್ಕೊಬಾರ್ದು.
ಜಮೀನು ಕೇಳ್ಕೊಂಡ್ರೆ ನಮ್ಮ ಹತ್ರ ಬಂದು ಹೇಳಿ ಸರ್.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಅಯ್ಯೋ, ಯಾರು ಕರ್ಸೋಣ ಎದುರುಗಡೆ?
ನಿಮಗೆ ಗೊತ್ತು ಸರ್, ನಿಮಗೆ
ಇಲ್ಲಣ್ಣ, ಸತ್ಯವಾಗಲೂ ಸುಳ್ಳದು. ಅವೆಲ್ಲ ಊಹಾಪೋಹಗಳ ಮಾತುಗಳು. ಕೆಲವರು ಹೇಳ್ಬಿಡ್ತಾರೆ, ಬೆಗ್ಲಿ ಪ್ರಕಾಶ್ ವರ್ತೂರ್ ಪ್ರಕಾಶ್ ಇದ್ದಾಗ ದೋಚ್ಬಿಟ್ರಪ್ಪ ದುಡ್ಡು ಅಂತ. ಏನು ದೋಷಿದ್ನ?
ಎಲ್ಲ ವರ್ತೂರ್ ಪ್ರಕಾಶ್ ಬೆಂಗಳೂರಿಗೆ ಮಾತು ಹೇಳ್ಬೇಕು, ಯಾರು ಅಲ್ಲ.
ದೋಷ ಬರ್ಲಾಕಿರೋದು ನಾವು? ಅಲ್ಲ, ದೋಷ ಏನಣ್ಣ ಬರ್ಲಾಕಿರೋದು ನಾವು? ಏನೂ ಇಲ್ಲ, ಆತ್ಮ ಏನೂ ಇಲ್ಲ. ಆತ್ಮ ಬಿರೆ ಕೈಯೇ, ನಾವು ಬಿರೆ ಕೈಯೇ. ಏನೋ ಅಷ್ಟೋ ಎಷ್ಟೋ ಬಂದಿತ್ತು ಅವ್ರಿಗೆ ಇವ್ರಿಗೆ ಕೊಟ್ಟು ಇದು ಮಾಡೋಕ್ಕೆ ಸರೋಗೈತಿ. ದೋಷ ಏನೂ ಉಡ್ಡಾಕಿಲ್ಲ. ಆ ಭಗವಂತನಿಗೂ ಇವತ್ತು ಆತನ ಕಷ್ಟಗಳೊಳಗೆ ಅವನೇ, ನಾವು ಕಷ್ಟಗಳೊಳಗೆ ಇದ್ದೀರಿ. 10 ವರ್ಷ MLA ಆಗಿ ನಾವು ಈ ಕ್ಷೇತ್ರದೊಳಗೆ ದೋಚಿರೋದೇನಿಲ್ಲ. 200 ಹಳ್ಳಿನೊಳಗೂ ಕೆಲಸಗಳು ಮಾಡಿರೋದೇ ಇವತ್ತು ನಮ್ಗೆ ಅದೊಂದು ಶ್ರೀರಕ್ಷೆ. ಇವತ್ತೂ ಎಲ್ಲ ಯಾವ ಊರಿಗಾನ ಹೋಗಿ ವರ್ತೂರ್ ಪ್ರಕಾಶ್ ಅವರಿದ್ದ ಕೆಲಸಗಳಾಗಿರೋದೇ ಹೊರತು ಇವರು ಬಂದ ಮೇಲೆ ಒಂದು ಕೆಲಸನೂ ಆಗಿಲ್ಲಪ್ಪ ಅಂತ ಹೇಳ್ತಾರೆ.